ಗೆಳೆಯರೆ, ಕಾರ್ಖಾನೆ ಒಳಗಡೆ ಹೋಗಿ ಬಿಸಿಬೇಳೆ ಬಾತ್ ಪುಡಿಯ ತಯಾರಿಕೆ ನೋಡಿದ್ರೆ ಬಾಯಲ್ಲಿ ನೀರು ಬರುತ್ತೆ. ಕನಸಲ್ಲೂ ಮನ್ಸಲ್ಲೂ ಎಲ್ಲಿ ನೋಡಿದ್ರೂ ಬಿಸಿಬೇಳೆ ಬಾತೇ ಕಾಣುತ್ತೆ. ಬಿಸಿಬೇಳೆ ಬಾತ್ ಪುಡಿ ತಯಾರಿಕೆಗೆ ಬಳಸೋದು ಒಂದ ಎರಡ, ಸಾಕಷ್ಟು ಪದಾರ್ಥಗಳನ್ನು ಬಳಸ್ತಾರೆ. ಗೆಳೆಯರೆ, ಇವತ್ತು ಇಡೀ ಪ್ರಪಂಚ ಬಿಸಿಬೇಳೆ ಬಾತನ್ನು ತಿಂತಾ ಇದೆ ಅಂದ್ರೆ ಅದಕ್ಕೆ ಪ್ರಮುಖ ಕಾರಣ ನಮ್ಮ ಕರ್ನಾಟಕ ರಾಜ್ಯ. ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಹುಟ್ಟಿ ಇಡೀ ಪ್ರಪಂಚವನ್ನು ಆಳುತ್ತಿರುವ ಒಂದು ಆಹಾರ ಯಾವ್ದಪ್ಪ ಅಂತಂದ್ರೆ ಅದು ಬಿಸಿಬೇಳೆ ಬಾತ್. ಗೆಳೆಯರೆ, ಇವತ್ತು ನಿಮ್ಮನ್ನು ಬಿಸಿಬೇಳೆ ಬಾತ್ ಪುಡಿ ಲೋಕಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಬಿಸಿಬೇಳೆ ಬಾತ್ ಪುಡಿ ಹೇಗೆ ಮಾಡ್ತಾರೆ, ಏನೆಲ್ಲ ಮಿಕ್ಸ್ ಮಾಡ್ತಾರೆ, ಕೊನೆಗೆ ಬಿಸಿಬೇಳೆ ಬಾತ್ ಪುಡಿಯಾಗಿ ಹೇಗೆ ಹೊರಗಡೆ ಬರುತ್ತೆ ಎಲ್ಲವನ್ನು ಡೀಟೇಲ್ ಆಗಿ ತೋರಿಸ್ತೀನಿ. ಗೆಳೆಯರೆ, ನಿಮಗೆ ಗೊತ್ತಾ, ಒಂದು ಸ್ಟ್ಯಾಟಿಸ್ಟಿಕ್ಸ್ ರಿಪೋರ್ಟ್ ಹೇಳುತ್ತೆ, ಭಾರತ ದೇಶದಲ್ಲಿ ಬಿಸಿಬೇಳೆ ಬಾತ್ ತಿನ್ನದೇ ಇರುವವರು ಯಾರು ಕೂಡ ಸಿಗೋದಿಲ್ಲ. ಒಂದಲ್ಲ ಒಂದು ಸಲ ಟೇಸ್ಟ್ ಮಾಡೇ ಇರ್ತಾರಂತೆ. ಇಡ್ಲಿ ದೋಸೆ ತಿನ್ನದೇ ಇರುವವರು ಸಿಗ್ತಾರಂತೆ, ಆದರೆ ಬಿಸಿಬೇಳೆ ಬಾತ್ ತಿನ್ನದೇ ಇರುವವರು ಸಿಗೋದಿಲ್ಲಂತೆ. ಅಮೆರಿಕಕ್ಕೆ ಹೋದ್ರೂ ಬಿಸಿಬೇಳೆ ಬಾತ್ ಸಿಗುತ್ತೆ, ರಷ್ಯಾಕ್ಕೆ ಹೋದ್ರೂ ಬಿಸಿಬೇಳೆ ಬಾತ್ ಸಿಗುತ್ತೆ, ಇಸ್ರೇಲ್ಗೆ ಹೋದ್ರೂ ಬಿಸಿಬೇಳೆ ಬಾತ್ ಸಿಗುತ್ತೆ, ಸೌತ್ ಆಫ್ರಿಕಾಕ್ಕೆ ಹೋದ್ರೂ ಕೂಡ ಬಿಸಿಬೇಳೆ ಬಾತ್ ಸಿಗುತ್ತೆ. ಬನ್ನಿ ಗೆಳೆಯರೆ, ಹೆಚ್ಚು ಸಮಯ ವ್ಯರ್ಥ ಮಾಡೋದು ಬೇಡ. ಬಿಸಿಬೇಳೆ ಬಾತ್ ಪುಡಿ ಕಾರ್ಖಾನೆ ಒಳಗಡೆ ಹೇಗೆ ಮಾಡ್ತಾರೆ ಅಂತ ಕಾರ್ಖಾನೆ ಒಳಗಡೆ ಹೋಗಿ ಕಣ್ಣಾರೆ ನೋಡೋಣ. ವಿಡಿಯೋದ ಕೊನೆಯಲ್ಲಿ ಯಾರು ಕೂಡ ಎಕ್ಸ್ಪೆಕ್ಟ್ ಮಾಡದ ರೀತಿಯಲ್ಲಿ ಒಂದು ಟ್ವಿಸ್ಟ್ ಇದೆ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿ ನೋಡಿ. ಬಿಸಿಬೇಳೆ ಬಾತ್ ಪುಡಿ ತಯಾರಿಕೆ ಮೊದಲ ಹಂತ ಯಾವ್ದಪ್ಪ ಅಂತಂದ್ರೆ ಸ್ವಚ್ಛೀಕರಣ ಹಂತ, ಕ್ಲೀನಿಂಗ್ ಸ್ಟೇಜ್. ದೊಡ್ಡ ದೊಡ್ಡ ಚೀಲದಲ್ಲಿ ರೈತರಿಂದ ಮಸಾಲೆಗಳು ಮತ್ತು ಧಾನ್ಯಗಳು ಕಾರ್ಖಾನೆಗೆ ಬರುತ್ತೆ. ಯಾವ್ದ್ಯಾವ್ದು ಕಾರ್ಖಾನೆಗೆ ಬರುತ್ತೆ ಅಂತ ನೋಡೋದಾದ್ರೆ ಕೆಂಪು ಒಣಮೆಣಸಿನ್ಕಾಯಿ, ಧನಿಯಾ ಬೀಜ, ಜೀರಿಗೆ, ಮೆಣಸು, ದಾಲ್ಚಿನ್ನಿ, ಲವಂಗ, ಕರಿಬೇವು ಸೊಪ್ಪು, ಒಣ ತೆಂಗಿನಕಾಯಿ, ಹುಣಸೆ ಹಣ್ಣು, ಕಡಲೆಬೇಳೆ. ಗೆಳೆಯರೆ, ಇವೆಲ್ಲವೂ ಕಡಿಮೆ ಪ್ರಮಾಣದಲ್ಲಿ ಕಾರ್ಖಾನೆಗೆ ಬರೋದಿಲ್ಲ, ಬರೋಬ್ಬರಿ ನೂರಾರು ಕೆಜಿ ಲೆಕ್ಕದಲ್ಲಿ ಕಾರ್ಖಾನೆಗೆ ಬರುತ್ತೆ. ಮಸಾಲೆ ಪದಾರ್ಥಗಳೆಲ್ಲವೂ A1 ಕ್ವಾಲಿಟಿನೇ ಆಗಿರುತ್ತೆ. ಸ್ವಲ್ಪ ಏನಾದರೂ ಕ್ವಾಲಿಟಿ ಡೌನ್ ಆದ್ರೆ ಮಸಾಲೆ ತಯಾರಿಕೆಯಲ್ಲಿ ಎಡವಟ್ಟಾಗುತ್ತೆ ಮತ್ತು ಮಸಾಲೆ ಪುಡಿ ಸರಿಯಾಗಿ ಬರೋದಿಲ್ಲ. ಕಾರ್ಖಾನೆಗೆ ಬಂದ ಎಲ್ಲಾ ಮಸಾಲೆ ಪದಾರ್ಥಗಳ ಕ್ವಾಲಿಟಿ ಚೆಕ್ಕಿಂಗ್ ನಡೆಯುತ್ತೆ. ಕೆಂಪು ಮೆಣಸಿನಕಾಯಿಯನ್ನು ಟೆಸ್ಟ್ ಮಾಡ್ತಾರೆ, ಧನಿಯಾ ಬೀಜವನ್ನು ಟೆಸ್ಟ್ ಮಾಡ್ತಾರೆ, ಜೀರಿಗೆಯನ್ನು ಟೆಸ್ಟ್ ಮಾಡ್ತಾರೆ, ಮೆಣಸನ್ನು ಕೂಡ ಟೆಸ್ಟ್ ಮಾಡ್ತಾರೆ. ಮಸಾಲೆ ಪದಾರ್ಥಗಳಲ್ಲಿ ಏನಾದರೂ ಬ್ಯಾಕ್ಟೀರಿಯಾ ಇದೆನಾ ಅಥವಾ ಫಂಗಸ್ ಏನಾದರೂ ಕುತ್ಕೊಂಡಿದಾನ ಅಂತ ಎಲ್ಲಾ ರೀತಿಯ ಟೆಸ್ಟ್ ಮಾಡಿ ಮುಂದಿನ ಹಂತಕ್ಕೆ ಕಳಿಸಲಾಗುತ್ತೆ. 100 ಕೆಜಿ ಜೀರಿಗೆಯಲ್ಲಿ ಒಂದೇ ಒಂದು ಜೀರಿಗೆ ಕಾಳಿನಲ್ಲಿ ಫಂಗಸ್ ಇದ್ರೂ ಕೂಡ ಸಂಪೂರ್ಣ ಬ್ಯಾಚನ್ನೇ ಚೇಂಜ್ ಮಾಡ್ತಾರೆ. ಒಂದು ಸಲ ಟೆಸ್ಟ್ ಪಾಸ್ ಆದ ಮೇಲೆ ಮುಂದಿನ ಹಂತಕ್ಕೆ ಕಳಿಸ್ತಾರೆ. ಮುಂದಿನ ಹಂತ ಯಾವ್ದಪ್ಪ ಅಂತಂದ್ರೆ ಕ್ಲೀನಿಂಗ್ ವಿತ್ ಏರ್. ಒಂದೊಂದೇ ಮಸಾಲೆ ಪದಾರ್ಥವನ್ನು ಸಪ್ರೇಟ್ ಸಪ್ರೇಟ್ ಆಗಿ ಕ್ಲೀನಿಂಗ್ ಮಾಡ್ತಾರೆ. ಏರ್ ಕ್ಲೀನಿಂಗ್ ಮಷಿನ್ ಕೆಳಗಡೆ ಒಂದು ಕನ್ವೆ ಬೆಲ್ಟ್ ಇರುತ್ತೆ. ಈ ಕನ್ವೆ ಬೆಲ್ಟ್ ಅಲ್ಲಿ ಒಂದೊಂದೇ ಮಸಾಲೆ ಪದಾರ್ಥಗಳು ಹೋಗ್ತಾ ಇರುತ್ತೆ. ಈ ಮಷಿನ್ಗಳು ಮಸಾಲೆ ಪದಾರ್ಥಗಳ ಮೇಲೆ ಗಾಳಿ ಬೀಸುತ್ತೆ. ಹಗುರವಾಗಿರುವ ಧೂಳು, ಕಸ, ಕಡ್ಡಿ ಏನೇ ಇದ್ರೂ ಹಾರಿ ಹೋಗುತ್ತೆ. ಪ್ರಮುಖವಾಗಿ ಧೂಳನ್ನು ತೆಗೆಯೋದಕ್ಕೆ ಈ ಹಂತವನ್ನು ಬಳಸ್ತಾರೆ. ಗೆಳೆಯರೆ, ಮತ್ತೊಂದು ಸ್ವಚ್ಛತೆಯ ಹಂತ ಇದೆ. ಒಂದು ಸಲ ಏರ್ ಕ್ಲೀನಿಂಗ್ ಆದ ಮೇಲೆ ಮತ್ತೊಂದು ಫಿಲ್ಟರಿಂಗ್ ಕ್ಲೀನಿಂಗ್. ಈ ಮಷೀನ್ ಅಲ್ಲಿ ಜಾಲಿಗಳು ಇರುತ್ತೆ. ಈ ಜಾಲಿ ಮೇಲೆ ಮಸಾಲೆ ಪದಾರ್ಥಗಳನ್ನು ಹಾಕ್ತಾರೆ. ಈ ಜಾಲಿಯಲ್ಲಿ ಕೇವಲ ಒಂದು ರೀತಿಯ ಗಾತ್ರದ ಜಾಲಿಗಳು ಇರೋದಿಲ್ಲ, ಹಲವಾರು ಗಾತ್ರದ ಜಾಲಿಗಳ ಹೋಲ್ಸ್ಗಳು ಇರುತ್ತೆ. ಮಸಾಲೆ ಪದಾರ್ಥಗಳಲ್ಲಿ ಅಂಟಿಕೊಂಡಿರುವ ಕಲ್ಲು, ಕಡ್ಡಿ, ಮಣ್ಣು ಎಲ್ಲ ಜಾಲಿಗೆ ತಗುಲಿ ಬೇರ್ಪಡುತ್ತೆ. ಈ ಒಂದು ಪ್ರಕ್ರಿಯೆ ಅನುಸರಿಸೋದ್ರಿಂದ ಬಿಸಿಬೇಳೆ ಬಾತ್ ಪೌಡರ್ ಪ್ಯೂರ್ ಆಗಿ ಹೊರಗಡೆ ಬರುತ್ತೆ. ಗೆಳೆಯರೆ, ಮುಂದಿನ ಹಂತ ಯಾವ್ದಪ್ಪ ಅಂತಂದ್ರೆ ವಾಷಿಂಗ್ ಅಂಡ್ ಡ್ರೈಯಿಂಗ್. ಕೇವಲ 3 ಮಸಾಲೆ ಪದಾರ್ಥಗಳನ್ನು ತೊಳಿತಾರೆ. ಯಾವ್ದಪ್ಪ ಅಂತಂದ್ರೆ ಕರಿಬೇವು, ಹುಣಸೆ ಮತ್ತು ಕಡಲೆಬೇಳೆ. ಗೆಳೆಯರೆ, ನಿಮಗೆಲ್ಲರಿಗೂ ಗೊತ್ತಿರುವ ಹಾಗೆ ನನ್ನದೊಂದು ಅಫಿಷಿಯಲ್ ಫೇಸ್ಬುಕ್ ಪೇಜ್ ಇದೆ, sudheendra explorer ಅಂತ. ಅದನ್ನು ಫಾಲೋ ಮಾಡಿಲ್ಲ ಅಂದ್ರೆ ಈಗಲೇ ಫಾಲೋ ಮಾಡಿ. ಮತ್ತು ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನ ದಯವಿಟ್ಟು ಮರೆಯಬೇಡಿ. ಕರಿಬೇವಿನಲ್ಲಿ ಕೆಲವೊಮ್ಮೆ ಮಣ್ಣು, ಧೂಳು ಅಂಟಿರುತ್ತೆ, ಅದನ್ನು ತೆಗೆಯೋದಕ್ಕೆ ತೊಳಿತಾರೆ. ಹುಣಸೆ ಹಣ್ಣಿನಲ್ಲಿರುವ ಅಂಟು ಸ್ವಲ್ಪ ಕಡಿಮೆ ಆಗೋದಕ್ಕೆ ತೊಳಿತಾರೆ. ಕಡಲೆಬೇಳೆನ ಯಾಕೆ ತೊಳಿತಾರೆ ಅಂತಂದ್ರೆ ಕಡಲೆಬೇಳೆ ತೊಳೆದ ಮೇಲೆ ಸ್ವಲ್ಪ ಫ್ರೆಶ್ನೆಸ್ ಹೆಚ್ಚಾಗುತ್ತೆ, ಹಾಗಾಗಿ ತೊಳಿತಾರೆ. ಬಿಸಿಬೇಳೆ ಬಾತ್ ಪುಡಿಗೆ ಕಡಲೆಬೇಳೆ ಬೆರೆಸೋದ್ರಿಂದ ಪುಡಿಯ ತೂಕ ಹೆಚ್ಚಾಗುತ್ತೆ ಮತ್ತು ಕನ್ಸಿಸ್ಟೆನ್ಸಿ ತಿಕ್ಕಾಗುತ್ತೆ. ಕರಿಬೇವು, ಹುಣಸೆ, ಕಡಲೆಬೇಳೆನ ಸಪ್ರೇಟ್ ಸಪ್ರೇಟ್ ಆಗಿ ತೊಳಿತಾರೆ. ಕರಿಬೇವನ್ನ ನ್ಯಾಚುರಲ್ ಬಿಸಿಲಿನಲ್ಲಿ ಒಣಗಿಸ್ತಾರೆ. ಹುಣಸೆ ಮತ್ತು ಕಡಲೆಬೇಳೆನ ಡ್ರೈಯಿಂಗ್ ಮಷಿನ್ ಒಳಗಡೆ ಹಾಕ್ತಾರೆ, ಡ್ರೈ ಆಗುತ್ತೆ. ಒಂದು ವೇಳೆ ಬಿಸಿಲು ಇಲ್ಲ ಅಂತಂದ್ರೆ ಕೃತಕ ಹೀಟಿಂಗ್ ಲೈಟ್ ಅನ್ನು ಬಳಸಿಕೊಂಡು ಕರಿಬೇವನ್ನು ಡ್ರೈ ಮಾಡ್ತಾರೆ. ಆವಾಗ ಗರಿ ಗರಿ ಆಗುತ್ತೆ. ಡ್ರೈಯಿಂಗ್ ಮಷಿನ್ ಒಳಗಡೆ ಕರಿಬೇವನ್ನು ಹಾಕಿದ್ರೆ ಕರಿಬೇವು ಡ್ರೈ ಆಗುತ್ತೆ, ಆದ್ರೆ ಗರಿ ಗರಿ ಆಗಲ್ಲ. ಮುಂದಿನ ಹಂತ ಯಾವ್ದಪ್ಪ ಅಂತಂದ್ರೆ ರೋಸ್ಟಿಂಗ್ ಪ್ರೊಸೆಸ್, ಮಸಾಲೆಗಳನ್ನು ಕರಿಯುವ ಹಂತ. ಎಲ್ಲಾ ಮಸಾಲೆ ಪದಾರ್ಥಗಳನ್ನು ಸಪ್ರೇಟ್ ಸಪ್ರೇಟ್ ಆಗಿ ಒಂದೊಂದನ್ನೇ ರೋಸ್ಟ್ ಮಾಡ್ತಾರೆ, ಒಟ್ಟಿಗೆ ರೋಸ್ಟ್ ಮಾಡೋದಿಲ್ಲ. ಕಡಲೆಬೇಳೆನ ಮೊದಲು ರೋಸ್ಟ್ ಮಾಡ್ತಾರೆ, ಸ್ವಲ್ಪ ಪ್ರಮಾಣದಲ್ಲಿ ರೋಸ್ಟ್ ಮಾಡ್ತಾರೆ, ಜಾಸ್ತಿ ಪ್ರಮಾಣದಲ್ಲಿ ರೋಸ್ಟ್ ಮಾಡೋದಿಲ್ಲ. ರೋಸ್ಟ್ ಮಾಡೋದ್ರಿಂದ ಮಸಾಲೆಯ ಒಂದು ಪೌಡರ್ ಟೆಕ್ಸ್ಚರ್ ಗಟ್ಟಿಯಾಗುತ್ತೆ, ರುಚಿ ಬ್ಯಾಲೆನ್ಸ್ ಆಗುತ್ತೆ. ಬಿಸಿಬೇಳೆ ಬಾತ್ ಪೌಡರ್ ಜಾಸ್ತಿ ದಿನ ಇಡಬಹುದು, ಕೆಡೋದಿಲ್ಲ. ನಂತರ ಒಣಮೆಣಸಿನ್ಕಾಯಿಯನ್ನು ಹುರಿತಾರೆ. ಒಣಮೆಣಸಿನ್ಕಾಯಿಯನ್ನು ಹುರಿದ ಮೇಲೆ ಕೊತ್ತಂಬರಿ ಬೀಜನ ಹುರಿತಾರೆ. ನಂತರ ಜೀರಿಗೆ, ಮೆಂತೆ, ಮೆಣಸು ಮೂರನ್ನು ಒಟ್ಟಿಗೆ ಕರೀತಾರೆ. ಇದಾದ ಮೇಲೆ ದಾಲ್ಚಿನ್ನಿ, ಲವಂಗ ಎರಡನ್ನು ಒಟ್ಟಿಗೆ ರೋಸ್ಟ್ ಮಾಡ್ತಾರೆ. ನಂತರ ಡ್ರೈ ಕೋಕೋನಟ್ ಅನ್ನು ಬಿಸಿ ಮಾಡ್ತಾರೆ, ಯಾವುದೇ ಕಾರಣಕ್ಕೂ ರೋಸ್ಟ್ ಮಾಡೋದಿಲ್ಲ. ಹುಣಸೆ ಹಣ್ಣನ್ನು ಕೂಡ ಸ್ವಲ್ಪ ಪ್ರಮಾಣದಲ್ಲಿ ಬಿಸಿ ಮಾಡ್ತಾರೆ, ರೋಸ್ಟ್ ಮಾಡೋದಿಲ್ಲ. ಕೊನೆಯದಾಗಿ ಕರಿಬೇವನ್ನು ಗರಿ ಗರಿ ಆಗುವ ತನಕ ರೋಸ್ಟ್ ಮಾಡ್ತಾರೆ. ಕರಿಬೇವನ್ನು ಲಾಸ್ಟ್ಗೆ ರೋಸ್ಟ್ ಮಾಡ್ತಾರೆ. ಯಾಕಪ್ಪ ಅಂತಂದ್ರೆ ಮೊದಲಿಗೆ ಕರಿಬೇವನ್ನು ರೋಸ್ಟ್ ಮಾಡಿಬಿಟ್ರೆ ಎಲ್ಲಾ ಮಸಾಲೆ ಪದಾರ್ಥಗಳು ರೋಸ್ಟ್ ಆಗೋದ್ರೊಳಗೆ ಗಂಟೆಗಟ್ಟಲೆ ಸಮಯ ಆಗುತ್ತೆ. ರೋಸ್ಟ್ ಆದ ಕರಿಬೇವು ಮೆತ್ತಗೆ ಆಗಿಬಿಡುತ್ತೆ ಅಂತ ಕೊನೆಯಲ್ಲಿ ಕರಿಬೇವನ್ನು ರೋಸ್ಟ್ ಮಾಡ್ತಾರೆ. ಈಗ ಎಲ್ಲಾ ಮಸಾಲೆ ಪದಾರ್ಥಗಳು ರೋಸ್ಟ್ ಆಗಿದೆ.
ಮುಂದಿನ ಹಂತ ಯಾವ್ದಪ್ಪ ಅಂತಂದ್ರೆ ಗ್ರೈಂಡಿಂಗ್ ಸ್ಟೇಜ್. ಈ ಸಮಯದಲ್ಲೂ ಕೂಡ ಸಪ್ರೇಟ್ ಸಪ್ರೇಟ್ ಆಗಿ ಪೌಡರ್ ಅನ್ನು ಮಾಡ್ತಾರೆ. ಯಾಕಪ್ಪ ಅಂತಂದ್ರೆ ಎಲ್ಲ ಒಟ್ಟಿಗೆ ಪೌಡರ್ ಮಾಡಿದ್ರೆ ಒಂದೊಂದು ಪೌಡರ್ ಆಗುತ್ತೆ, ಮತ್ತೊಂದು ಗಟ್ಟಿ ಗಟ್ಟಿಯಾಗಿ ಹಾಗೆ ಕೂರುತ್ತೆ. ಗೆಳೆಯರೆ, ಮಷೀನಿಂದ ಹೊರಗಡೆ ಬರ್ತಾ ಇರೋದು ರೆಡ್ ಚಿಲ್ಲಿ ಪೌಡರ್, ಇನ್ನೊಂದು ಮಷೀನಿಂದ ಹೊರಗಡೆ ಬರ್ತಾ ಇರೋದು ಕೊತ್ತಂಬರಿ ಬೀಜದ ಪುಡಿ, ಮತ್ತೊಂದು ಮಷೀನಿಂದ ಹೊರಗಡೆ ಬರ್ತಾ ಇರೋದು ಕಡಲೆಬೇಳೆ ಪುಡಿ. ಪ್ರತಿ ಒಂದು ಮಸಾಲೆ ಪದಾರ್ಥಕ್ಕೂ ಸಪ್ರೇಟ್ ಸಪ್ರೇಟ್ ಆಗಿರುವ ಗ್ರೈಂಡಿಂಗ್ ಮಷೀನ್ಸ್ಗಳು ಇರುತ್ತೆ. ಒಂದು ಸಲ ಗ್ರೈಂಡಿಂಗ್ ಆದ ಮೇಲೆ ಮುಂದಿನ ಹಂತ ಯಾವ್ದಪ್ಪ ಅಂತಂದ್ರೆ ಮಿಕ್ಸಿಂಗ್ ಸ್ಟೇಜ್. ಕಾರ್ಖಾನೆಯಲ್ಲಿ ದೊಡ್ಡ ದೊಡ್ಡದಾದ ಮಿಕ್ಸಿಂಗ್ ಮಷೀನ್ಗಳು ಇರುತ್ತೆ. ಕೆಂಪು ಮೆಣಸಿನಕಾಯಿ ಪುಡಿಯನ್ನು ಮಿಕ್ಸಿಂಗ್ ಮಷೀನ್ ಒಳಗಡೆ ಹಾಕ್ತಾ ಇದ್ದಾರೆ. ನಂತರ ಧನಿಯಾ ಬೀಜದ ಪುಡಿಯನ್ನು ಹಾಕ್ತಾ ಇದ್ದಾರೆ, ಜೀರಿಗೆ ಪುಡಿ ಹಾಕ್ತಾ ಇದ್ದಾರೆ, ಮೆಣಸಿನ ಪುಡಿಯನ್ನು ಹಾಕ್ತಾ ಇದ್ದಾರೆ, ದಾಲ್ಚಿನ್ನಿ ಪುಡಿಯನ್ನು ಹಾಕ್ತಾ ಇದ್ದಾರೆ, ಲವಂಗದ ಪುಡಿ, ಕರಿಬೇವಿನ ಸೊಪ್ಪಿನ ಪುಡಿ, ಒಣ ತೆಂಗಿನಕಾಯಿ ಪುಡಿ, ಹುಣಸೆ ಹಣ್ಣು ಪುಡಿ, ಕಡಲೆಬೇಳೆ ಪುಡಿ. ಕೊನೆಯದಾಗಿ ಸ್ವಲ್ಪ ಪ್ರಮಾಣದಲ್ಲಿ ಉಪ್ಪನ್ನು ಬೆರೆಸ್ತಾರೆ. ಸ್ವಲ್ಪ ಪ್ರಮಾಣ, ಜಾಸ್ತಿ ಪ್ರಮಾಣ ಅಲ್ಲ, ಒಂದು 2 ರಿಂದ 3 ಚಮಚ ಉಪ್ಪು ಹಾಕ್ತಾರೆ ಅಷ್ಟೇ. ಎಲ್ಲವೂ ಚೆನ್ನಾಗಿ ಮಿಕ್ಸ್ ಆಗುತ್ತೆ. ಬಿಸಿಬೇಳೆ ಬಾತ್ ಪುಡಿ ಮಷೀನಿಂದ ಹೊರಗಡೆ ಬರುತ್ತೆ. ಹೊರಗಡೆ ಬಂದ ಬಿಸಿಬೇಳೆ ಬಾತ್ ಮಸಾಲೆ ಪುಡಿಯನ್ನು ನೇರವಾಗಿ ಪ್ಯಾಕಿಂಗ್ಗೆ ಕಳಿಸ್ತಾರ? ಖಂಡಿತವಾಗಿಯೂ ಇಲ್ಲ. ಇದರ ಟೇಸ್ಟ್ ಚೆಕ್ಕಿಂಗ್ ನಡೆಯುತ್ತೆ. ಪೌಡರ್ ಎಷ್ಟು ಸ್ಪೈಸಿ ಇದೆ, ಎಷ್ಟು ಹುಳಿ ಇದೆ, ಎಲ್ಲವೂ ಬ್ಯಾಲೆನ್ಸ್ ಆಗಿ ಇದೆನಾ ಅನ್ನೋದನ್ನ ರುಚಿ ನೋಡಿ ಕಂಡು ಹಿಡಿತಾರೆ. ಎಲ್ಲ ಸರಿ ಇದೆ ಅಂತ ಅಂದ ಮೇಲೆ ಮುಂದಿನ ಹಂತಕ್ಕೆ ಹೋಗುತ್ತೆ. ಮುಂದಿನ ಹಂತ ಅರೋಮಾ ಚೆಕ್, ವಾಸನೆಯ ಗುಣಮಟ್ಟದ ಪರೀಕ್ಷೆ. ಪೌಡರ್ ವಾಸನೆಯಲ್ಲಿ ರೋಸ್ಟೆಡ್ ವಾಸನೆ ಬರ್ತಾ ಇದೆನಾ ಅಥವಾ ಮಸಾಲೆಯ ವಾಸನೆ ಬರ್ತಾ ಇದೆನಾ ಅಂತ ನೋಡ್ತಾರೆ. ಸರಿಯಾಗಿ ವಾಸನೆ ಬರ್ತಾ ಇದೆ ಅಂತ ಗೊತ್ತಾದ ಮೇಲೆ ಮುಂದಿನ ಹಂತಕ್ಕೆ ಹೋಗುತ್ತೆ. ಮುಂದಿನ ಹಂತ ಬಣ್ಣದ ಪರೀಕ್ಷೆ. ಮಸಾಲೆ ಪುಡಿ ಸಂಪೂರ್ಣವಾಗಿ ಕೆಂಪು ಬಣ್ಣದಲ್ಲೇ ಇದೆನಾ ಅಥವಾ ಕೆಂಪು ಬಣ್ಣ ಸ್ವಲ್ಪ ಸ್ವಲ್ಪ ಕಡೆ ಇದ್ದು ಕಂದು ಬಣ್ಣ ಏನಾದ್ರೂ ಇದೆನಾ ಅಂತ ಪರೀಕ್ಷೆ ಮಾಡ್ತಾರೆ. ಪರೀಕ್ಷೆಯಲ್ಲಿ ಪಾಸ್ ಆದ ಮೇಲೆ ಮಸಾಲೆ ಪುಡಿ ಪ್ಯಾಕಿಂಗ್ ಮಷಿನ್ ಒಳಗಡೆ ಹೋಗುತ್ತೆ. ಪರೀಕ್ಷೆಯಲ್ಲಿ ಪಾಸ್ ಆಗಿಲ್ಲ ಅಂದ್ರೆ ಮಸಾಲೆ ಪುಡಿ ಮತ್ತೊಮ್ಮೆ ಮಿಕ್ಸಿಂಗ್ ಯಂತ್ರಕ್ಕೆ ಹೋಗುತ್ತೆ. ಕಾರ್ಖಾನೆ ಒಳಗಡೆ ಆಟೋಮೆಟಿಕ್ ಪ್ಯಾಕಿಂಗ್ ಮಷಿನ್ಸ್ಗಳು ಇರುತ್ತೆ. ಆಟೋಮೆಟಿಕ್ ಪ್ಯಾಕಿಂಗ್ ಮಷಿನ್ಸ್ಗಳು 100 ಗ್ರಾಮ್, 200 ಗ್ರಾಮ್, 500 ಗ್ರಾಮ್ ಅಳತೆ ಮಾಡಿ ಪೌಡರ್ ಅನ್ನು ತುಂಬಿಸುತ್ತೆ. ಸೀಲ್ ಆಗುತ್ತೆ, ಪ್ಯಾಕಿಂಗ್ ಆಗುತ್ತೆ, ಅಂಗಡಿಗಳಿಗೆ ಮಾರಾಟ ಆಗುತ್ತೆ. ಗೆಳೆಯರೆ, ಇದು ಕಾರ್ಖಾನೆಯಲ್ಲಿ ಶುದ್ಧವಾಗಿ ತಯಾರಿಸುವ ಬಿಸಿಬೇಳೆ ಬಾತ್ ಪುಡಿ. ಲೋಕಲ್ ಆಗಿ ಕೂಡ ಸಾಕಷ್ಟು ಬಿಸಿಬೇಳೆ ಬಾತ್ ಪುಡಿ ಲೂಸ್ ಆಗಿ ಸಿಗುತ್ತೆ. ಈ ಲೂಸ್ ಪುಡಿ ಹೇಗೆ ಮಾಡ್ತಾರೆ ಗೊತ್ತಾ? ಖಾರದ ಪುಡಿಗೆ ಬಿಸಿಬೇಳೆ ಬಾತ್ ಫ್ಲೇವರ್ ಎಸೆನ್ಸ್ ಹಾಕ್ತಾರೆ ಮತ್ತು ಸಿಂಥೆಟಿಕ್ ಕಲರ್ ಹಾಕಿ ಮಿಕ್ಸ್ ಮಾಡ್ತಾರೆ. ಯಾವುದೇ ರೀತಿ ಮಸಾಲೆ ಪುಡಿನ ಹಾಕೋದಿಲ್ಲ. ಹಾಗಾಗಿ ಈ ಲೋಕಲ್ ಬಿಸಿಬೇಳೆ ಬಾತ್ ಪುಡಿಯ ಬೆಲೆ ತುಂಬಾ ಕಮ್ಮಿ ಇರುತ್ತೆ. ಗೆಳೆಯರೆ, ರೈತರ ಹೊಲದಿಂದ ಶುರುವಾಗಿ factory ಯ ದೊಡ್ಡ ಯಂತ್ರಗಳೊಳಗೆ cleaning, roasting, grinding, mixing, packing ಎಲ್ಲ ಹಂತಗಳನ್ನು ದಾಟಿ ಕೇವಲ ಪುಡಿಯಿಂದ ಬಿಸಿಬೇಳೆ ಬಾತಾಗಿ ಬಿಸಿ ಬಿಸಿಯಾಗಿ ಅನ್ನದ ರೂಪದಲ್ಲಿ ತಟ್ಟೆಗೆ ಬರುತ್ತೆ. ತಟ್ಟೆಯಿಂದ ನೇರವಾಗಿ ಹೊಟ್ಟೆಗೆ ಹೋಗುತ್ತೆ, ಹೊಟ್ಟೆ ತುಂಬುತ್ತೆ. ಒಂದು ಚಮಚ ಬಿಸಿಬೇಳೆ ಬಾತ್ ಪುಡಿ ಬರೀ ರುಚಿ ಅಲ್ಲ, ಇದು ಹಲವಾರು ಜನರ ಪರಿಶ್ರಮ, ಸಂಪ್ರದಾಯ, ಸಂಸ್ಕೃತಿಗೆ ಸೇರಿಕೊಂಡ ಕತೆ. ಗೆಳೆಯರೆ, ಈಗ ನೀವು ಹೇಳಿ, ಬಿಸಿಬೇಳೆ ಬಾತ್ ಪುಡಿಯ ಕಾರ್ಖಾನೆಯ ಪ್ರಯಾಣ ಹೇಗಿತ್ತು ಮತ್ತು ತಿಂಗಳಿಗೆ ನೀವು ಎಷ್ಟು ಸಲ ಬಿಸಿಬೇಳೆ ಬಾತನ್ನು ಮನೆಯಲ್ಲಿ ಮಾಡ್ತೀರಾ?
ನಿಮ್ಮ ಕಮೆಂಟಿಗೋಸ್ಕರ ನಾನು ಕಾಯುತ್ತಾ ಇರ್ತೀನಿ. ನೀವು ಕಮೆಂಟ್ ಮಾಡಿದ ತಕ್ಷಣ ನಾನು ಕೂಡ ರಿಪ್ಲೈ ಮಾಡ್ತೀನಿ. ಹಿಂದಿನ ವಿಡಿಯೋಸಿನ ಕಮೆಂಟ್ ಸೆಕ್ಷನ್ ಅನ್ನು ನೀವು ಓಪನ್ ಮಾಡಿ ನೋಡಿದ್ರೆ ಎಲ್ಲರಿಗೂ ನಾನು ರಿಪ್ಲೈ ಮಾಡಿದ್ದೀನಿ. ಪ್ರತಿಯೊಬ್ಬರ ಪ್ರಶ್ನೆಗೂ ನಾನು ಉತ್ತರ ಕೊಟ್ಟಿದ್ದೇನೆ. ನಿಮ್ಮ ಅಮೂಲ್ಯವಾದ ಸಮಯವನ್ನು ಖರ್ಚು ಮಾಡಿ ವಿಡಿಯೋ ನೋಡಿ ಇಷ್ಟಪಟ್ಟು ಕಮೆಂಟ್ ಮಾಡ್ತೀರಾ. ನಿಮ್ಮ ಕಮೆಂಟ್ಗಳಿಗೆ ರಿಪ್ಲೈ ಕೊಡದ ಹಾಗೆ ಹೇಗೆ ಇರೋದಕ್ಕೆ ಸಾಧ್ಯ? ಖಂಡಿತವಾಗಿಯೂ ಆಗೋದಿಲ್ಲ. ನಿಮ್ಮ ಅಭಿಪ್ರಾಯ ಅನಿಸಿಕೆಗಳು ನಮಗೆ ತುಂಬಾ ಮುಖ್ಯ. ಗೆಳೆಯರೆ, ನಿಮಗೆಲ್ಲರಿಗೂ ಗೊತ್ತಿರುವ ಹಾಗೆ ನನ್ನದೊಂದು ಅಫಿಷಿಯಲ್ ಫೇಸ್ಬುಕ್ ಪೇಜ್ ಇದೆ. ಆ ಪೇಜನ್ನು ನೀವಿನ್ನೂ ಫಾಲೋ ಮಾಡಿಲ್ಲ ಅಂದ್ರೆ ಈಗಲೇ ಫಾಲೋ ಮಾಡಿ. ಪೇಜಿನ ಹೆಸರು sudheendra explorer ಅಂತ. ಮತ್ತು ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನ ಮರೆಯಬೇಡಿ. ಇದೇ ರೀತಿ ಇಂಟ್ರೆಸ್ಟಿಂಗ್ ವಿಚಾರದೊಂದಿಗೆ ಖಂಡಿತ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಶುಭ ದಿನ.